ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಮತ್ತೊಂದು ದಿನದಲ್ಲಿ ದೇವರ ಶುಭವರ್ತಮಾನವನ್ನು ಕೇಳುವಂತೆಯೂ ದೈವಾಶೀರ್ವಾದ ಹೊಂದಿ ದೇವರ ಮಾರ್ಗದಲ್ಲಿ ನಡೆಯುವುದಕ್ಕೆ ಸೇರಿ ಬಂದಿರುವಂಥ ನಿಮ್ಮೆಲ್ಲರಿಗೂ ಲೋಕರಕ್ಷಕನು ನಮ್ಮನ್ನು ಪ್ರೀತಿಸಿ ನಮಗಾಗಿ ಅನೇಕ ಆಶೀರ್ವಾದಗಳನ್ನು ಸಿದ್ಧ ಮಾಡಿಟ್ಟಿರುವಾತನಾಗಿರುವಂಥ ಯೇಸುನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ದೇವಜನವೇ, ಒಂದು ಸ್ತ್ರೀಯ ಜೀವಿತದಲ್ಲಿ ಒಂದು ಬಹಳ ಪ್ರಾಮುಖ್ಯವಾದಂಥ ಒಂದು ದಿನ ಬರುತ್ತದೆ. ಆ ದಿನ ಯಾವುದು ಎಂದರೆ ವಿವಾಹ ದಿನ. ವಿವಾಹ ದಿನದಲ್ಲಿ ಆ ಮಗಳು ಒಳ್ಳೆಯ ಮದುಮಗಳಂತೆ ಸಿದ್ಧವಾಗುತ್ತಾಳೆ. ಪದೇ ಪದೇ ಆಕೆಯ ಜೀವಿತದಲ್ಲಿ ಬರದೇ ಇರುವಂಥ ಮುಖ್ಯವಾದಂಥ ದಿನ ವಿವಾಹ ದಿನ. ಆ ವಿವಾಹ ದಿನದಲ್ಲಿ ಆಕೆಯು ತನ್ನನ್ನು ತಾನು ಶೃಂಗರಿಸಿಕೊಳ್ಳುತ್ತಾಳೆ, ಸಿದ್ಧವಾಗುತ್ತಾಳೆ. ಹಾಗೆಯೇ ಪ್ರತಿ ಕ್ರೈಸ್ತರು, ಯೇಸು ಸ್ವಾಮಿಯನ್ನು ನಂಬಿರುವಂಥ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಸಿದ್ಧ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯತ್ತದೆ. ಹಾಗಾದರೆ ನಮ್ಮನ್ನು ನಾವು ಸಿದ್ಧ ಮಾಡಿಕೊಂಡು ದೈವಾಶೀರ್ವಾದಕ್ಕೂ ದೇವರಿಗೂ ತಮ್ಮನ್ನೇ ತಾವು ಒಪ್ಪಿಸಿಕೊಡುವುದು ಹೇಗೆ ಎಂಬುದನ್ನು ಈ ದಿನ ನಾವು ವಾಕ್ಯದ ಮೂಲಕವಾಗಿ ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಪ್ರಕಟಣೆಯ ಗ್ರಂಥ ಹತ್ತೊಂಬತ್ತನೆಯ ಅಧ್ಯಾಯ ಆರು ಮತ್ತು ಏಳನೆಯ ವಚನ. ಹಾಲೆಲೂಯ, ಸರ್ವಶಕ್ತನಾಗಿರುವ ನಮ್ಮ ದೇವರಾದ ಕರ್ತನು ಆಳುತ್ತಾನೆ. ಯಜ್ಞದ ಕುರಿಯಾದಾತನ ವಿವಾಹ ಕಾಲವು ಬಂತು. ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ. ಸಂತೋಷ ಪಡೋಣ, ಹರ್ಷಗೊಳ್ಳೋಣ, ಆತನನ್ನು ಗಣಪಡಿಸೋಣ ಎಂದು ಹೇಳಿತು ಎನ್ನುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಒಂದು ಸಾಧಾರಣ ಲೌಕಿಕವಾದಂಥ ಒಂದು ಮದುವೆ ಎಂದು ಹೇಳುವಾಗ ಒಂದು ಹುಡುಗ ಇಲ್ಲ ಹುಡುಗಿಯ ಜೀವಿತದಲ್ಲಿ ಒಂದು ಮುಖ್ಯವಾದ ಒಂದೇ ಸಾರಿ ಬರುವಂಥ ಬಹಳ ಪ್ರಾಮುಖ್ಯವಾದಂಥ ಕಾಲ. ಎಷ್ಟು ಎದುರು ನೋಡುತ್ತಾ ಇರುತ್ತಾರೆ. ಅದೊಂದು ಜೀವಿತವನ್ನು ಬದಲಾಯಿಸುವಂಥ ಒಂದು ಗಳಿಗೆ, ಒಂದು ದಿನ ಆಗಿರುತ್ತದೆ. ಎಷ್ಟೊಂದು ಸಿದ್ಧತೆಯೊಟ್ಟಿಗೆ ಒಂದು ಮದುಮಗಳು ಅಂದರೆ ಒಂದು ಕನ್ಯೆಯು ಸಿದ್ಧವಾಗುತ್ತಾಳೆ. ನನ್ನ ಪ್ರೀತಿಯ ದೇವಜನವೇ, ಆ ದಿನದಲ್ಲಿ ಎಷ್ಟೋ ಜನರು ಸಂತೋಷ ಪಡುತ್ತಾರೆ, ಉಲ್ಲಾಸ ಪಡುತ್ತಾರೆ, ಹರ್ಷಧ್ವನಿಗೈಯುತ್ತಾರೆ. ಆ ದಿನದಲ್ಲಿ ಎಲ್ಲರೂ ಅವರೊಟ್ಟಿಗೆ ಇರುತ್ತಾರೆ. ನನ್ನ ಪ್ರೀತಿಯ ದೇವಜನವೇ, ಈ ದಿನ ನಿಮ್ಮ ನನ್ನ ಜೀವಿತದ ಬಹುಮುಖ್ಯವಾದ ಘಟ್ಟ ಅದೇನೆಂದರೆ, ಕ್ರೈಸ್ತರಾಗಿರುವ ನಾವು ಕ್ರಿಸ್ತನನ್ನ ಸೇರಿಕೊಳ್ಳುವುದು. ಹೌದು, ಮದುಮಗನೆಂದು ನಾವು ಯೇಸು ಕ್ರಿಸ್ತನನ್ನು ನೋಡಿದರೆ ಕನ್ಯೆಯೂ ಇಲ್ಲವೇ ಮಧು ಮಧುವಣಗಿತ್ತಿ ಅಂತ ಹೇಳುವಂಥ ಸಭೆ, ಇಲ್ಲವೇ ಸಭೆ ಅಂದರೆ ಚರ್ಚಲ್ಲ, ಸಭೆ ಅಂದರೆ ನಾವೆಲ್ಲರೂ ಸೇರಿಕೊಂಡು, ಅಂದರೆ ಕೇವಲ ನಮ್ಮ ನಮ್ಮಲ್ಲಿ ದ್ವೇಷ, ವಿದ್ವೇಷ, ಕೋಪ, ನೀವು ನಾನು ಎನ್ನದೆ ದೇವ ಮಕ್ಕಳೆಲ್ಲರೂ ಸಿದ್ಧಪಡಿಸಿಕೊಳ್ಳುವಂಥದ್ದೇ ಒಂದು ವಿವಾಹಕ್ಕೆ ಸಿದ್ಧವಾಗುವಂಥದ್ದು. ಪ್ರಿಯ ದೇವಜನವೇ, ನಾವೆಲ್ಲರೂ ಏಸಪ್ಪನ ಪ್ರೀತಿಯ ಮಕ್ಕಳು. ನಮ್ಮ ಜೀವಿತದಲ್ಲಿ ಹೇಗೆ ಶಾರೀರಿಕವಾಗಿ ಒಂದು ದಿವಸಕ್ಕಾಗಿ ಎದುರು ನೋಡುತ್ತಾ ಇರುತ್ತೇವೋ ಹಾಗೆಯೇ ಆತ್ಮಿಕವಾಗಿ ನಾವೆಲ್ಲರೂ ಕರ್ತನಿಗಾಗಿ, ಮಧುವನಗಿ ಮಧು ಮಧು ಮಗನಿಗಾಗಿ ಮಧುಮಗನಿಗಾಗಿ ನಾವು ಸಿದ್ಧವಾಗಬೇಕು, ಸಭೆಯು ಸಿದ್ಧವಾಗಬೇಕು ಎಂದು ಹೇಳುತ್ತಾ ಇದೆ. ಆದರೆ ಇವತ್ತು ಒಂದು ವಿಚಾರವನ್ನು ನಾವು ತಿಳಿದುಕೊಳ್ಳೋಣ. ಅದೇನು ಗೊತ್ತಾ? ನಾವು ಈ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ, ಯಜ್ಞದ ಕುರಿಯಾದಾತನ ವಿವಾಹ ಕಾಲವು ಬಂತು. ಇದು ಯಜ್ಞದ ಕುರಿಯಾದಾತನಾದ ಯೇಸು ಕ್ರಿಸ್ತನ ಒಂದು ಫೈನಲ್, ಅಂದರೆ ಕೊನೆಯ ಕಾಲ. ಅದು ವಿವಾಹ ಕಾಲವು ಬಂತು. ಆ ವಿವಾಹ ಕಾಲವು ಬಂದಾಗ ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧ ಮಾಡಿಕೊಂಡಳು. ಯೇಸು ಕ್ರಿಸ್ತನು ಅಂದರೆ ಈ ಮದುಮಗನು ತನ್ನ ಸಭೆಯನ್ನ ಆತನು ಸಿದ್ಧಪಡಿಸಲಿಲ್ಲ, ಬದಲಾಗಿ ಕನ್ನಿಕೆಯೇ ತನ್ನನ್ನು ಸಿದ್ಧಪಡಿಸಿಕೊಂಡಳು ಎಂದು ನೋಡುತ್ತಾ ಇದ್ದೇವೆ. ಹಾಗಾದರೆ ನಾವು ನಮ್ಮನ್ನು ಸಿದ್ಧಪಡಿಸಿಕೊಳ್ಳಬೇಕು. ಹೌದು, ನಾವು ಒಪ್ಪಿಸಿಕೊಡುವಾಗ, ನಾವು ದೇವರಿಗೆ ಸಮರ್ಪಿಸುವಾಗ ನಮ್ಮ ಜೀವಿತಗಳು ಸಿದ್ಧಗೊಳ್ಳುತ್ತವೆ. ಅಂದರೆ ಇದು ನಮ್ಮ ಕಡೆಯಿಂದ ಒಂದು ಪ್ರಾರಂಭ, ನಾವು ಒಪ್ಪಿಸಿಕೊಡಬೇಕೆಂಬುದು ದೇವರ ವಾಕ್ಯ ಹೇಳುತ್ತಿರುವಂಥದ್ದು. ಪ್ರೀತಿ ದೇವಜನವೇ, ಅನೇಕರು ಅಂದುಕೊಳ್ಳುತ್ತಾ ಇರುವುದು ನಿಮ್ಮಲ್ಲಿ ಇದು ನನಗೇನು ಆಶೀರ್ವಾದಕ್ಕೆ ಸಂಬಂಧಪಟ್ಟಿಲ್ಲ. ನನ್ನ ಪ್ರಿಯ ದೇವಜನವೇ, ಲೋಕದ ಎಲ್ಲ ಆಶೀರ್ವಾದಗಳಿಗಿಂತ ಮಿಗಿಲಾದದ್ದು ಪ್ರತಿ ಕ್ರಿಸ್ತ ಭಕ್ತನು, ಪ್ರತಿ ಕ್ರಿಸ್ತ ವಿಶ್ವಾಸಿಯು, ಅಪೋಸ್ತಲರು, ದೇವ ಮಕ್ಕಳು ತಿಳಿದುಕೊಳ್ಳಬೇಕಾಗಿರುವ ಬಹು ಪ್ರಾಮುಖ್ಯವಾದಂಥ ಸಂಗತಿ. ಯಾಕೆಂದರೆ ಒಬ್ಬರ ಜೀವಿತದಲ್ಲಿ ಒಂದೇ ಸಾರಿ ಬರುವಂಥ ಈ ಕ್ರೈಸ್ತರು ಸಂಧಿಸುವ ಕ್ರಿಸ್ತನು ಇಲ್ಲವೇ ಮದುವೆ ಎಂಬುದು ಬಹಳ ಪ್ರಾಮುಖ್ಯವಾದದ್ದು. ಇಲ್ಲಿ ನಾವು ಗಮನಿಸುತ್ತೇವೆ, ವಾಕ್ಯದಲ್ಲಿ ಹೇಳುತ್ತದೆ, ಸಂತೋಷ ಪಡೋಣ, ಏನು ಹರ್ಷಗೊಳ್ಳೋಣ, ಆತನನ್ನು ಘನಪಡಿಸೋಣ ಎಂದು ಹೇಳುತ್ತದೆ.
ಯಾವಾಗ ನಾವು ಕ್ರಿಸ್ತನನ್ನು ಘನಪಡಿಸುತ್ತೇವೋ, ಯಾವಾಗ ಆತನನ್ನು ನಾವು ಕೊಂಡಾಡುತ್ತೇವೋ, ಅದು ಬಹಳ ಬಹಳ ಪ್ರಾಮುಖ್ಯವಾದ ವಿಚಾರವಾಗಿದೆ. ನನ್ನ ಪ್ರಿಯ ದೇವಜನವೇ, ನಾವು ಯಾವಾಗ ಕ್ರಿಸ್ತನಲ್ಲಿ ಸಂತೋಷಿಸುತ್ತೇವೋ ಅದು ನಮಗೆ ಪರಿಪೂರ್ಣ ಸಂತೋಷ. ನಾವು ಯಾವಾಗ ಕ್ರಿಸ್ತನನ್ನು ಘನಪಡಿಸುತ್ತೇವೋ ಅದೇ ನಿಜವಾದ ಘನಪಡಿಸುವಿಕೆ. ನಾವು ಯಾವಾಗ ಯೇಸುವನ್ನು ಮಹಿಮೆಪಡಿಸುತ್ತೇವೋ ಅದೇ ನಿಜವಾದದ್ದು. ನಾವು ದೇವರನ್ನು ಸಂತೋಷಪಡಿಸಿದರೆ, ದೇವರ ಕಾರ್ಯಗಳಲ್ಲಿ ನಾವು ಸಂತೋಷಪಟ್ಟರೆ ನಮ್ಮ ಸಂತೋಷವು ಪರಿಪೂರ್ಣವಾಗುವುದು. ಆಮೇನ್. ಈ ದಿನದಲ್ಲಿ ನೇರವಾಗಿ ನಿಮಗೆ ಯಾವುದೇ ಆಶೀರ್ವಾದ ಈ ವಾಕ್ಯಗಳಲ್ಲಿ ಕಾಣಿಸದೇ ಇರಬಹುದು. ಆದರೆ ಈ ಸಂದೇಶವು ಯುಗ ಯುಗಾಂತರಗಳಿಗೂ ನಿಮಗೂ ನನಗೂ ತಂದುಕೊಡುವಂಥ ದೊಡ್ಡ ಆಶೀರ್ವಾದದ ಕುರಿತಾಗಿ ಮಾತನಾಡುತ್ತದೆ. ಯಾಕೆಂದರೆ ಇದು ಶಾರೀರಿಕ ವಿವಾಹವಲ್ಲ, ಇದು ಆತ್ಮೀಕವಾದಂಥ ವಿವಾಹ. ಇದು ಚಿರಚಿರ ಚಿರಕಾಲದಲ್ಲಿ ಇರುವಂಥದ್ದು, ಯಾವಾಗಲೂ ನಿತ್ಯ ನಿರಂತರವಾಗಿರುವಂಥದ್ದು ಆಗಿದೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನೀವು, ನನ್ನನ್ನು ನಾನು, ನಮ್ಮೆಲ್ಲರನ್ನ ಸಿದ್ಧಪಡಿಸಿಕೊಳ್ಳುವುದು ಹೇಗೆ ಅಲ್ವಾ? ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ಈ ಲೋಕವು ಅಂಧಕಾರವಾಗಿದೆ, ಪಾಪಮಯವಾಗಿದೆ. ಈ ಪಾಪಮಯವಾದಂಥ ಈ ಒಂದು ಅಂಧಕಾರವಾದಂಥ ಈ ಲೋಕದಲ್ಲಿ ನಮ್ಮನ್ನು ನಾವು ಶುದ್ಧಿಪಡಿಸಿಕೊಳ್ಳುವುದು ಹೇಗೆ? ಅದಕ್ಕೆ ಯೋಹಾನನು ಮೊದಲ ಯೋಹಾನನ ಪತ್ರಿಕೆ ಒಂದನೇ ಅಧ್ಯಾಯ ಏಳನೆಯ ವಚನದಲ್ಲಿ, ಆತನು ಬೆಳಕಿನಲ್ಲಿರುವಂತೆಯೇ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೂನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಆಮೇನ್. ನೋಡಿದ್ರ, ಯೇಸು ಸ್ವಾಮಿ ಅಂದರೆ ದೇವರು, ಆತನು ತಂದೆಯು, ಮಗನು ಮತ್ತು ಪರಿಶುದ್ಧಾತ್ಮನು ಒಂದು ಅಗಮ್ಯವಾದ ಬೆಳಕಿನಲ್ಲಿದ್ದಾರೆ. ಅಂದರೆ ಆ ಬೆಳಕಿನಲ್ಲಿ ದೇವರು ಒಂದು ಕತ್ತಲ ಕೋಣೆಯಲ್ಲಿ ಒಂದು ಬಾಗಿಲನ್ನು ತೆರೆದರೆ ಹೇಗೆ ಬೆಳಕು ಪ್ರವಹಿಸುತ್ತದೋ ಹಾಗೆ ಯೇಸು ಸ್ವಾಮಿ ಇಲ್ಲವೇ ತಂದೆ ದೇವರ ಬೆಳಕು ಇಲ್ಲಿ ಬೀಳುತ್ತದೆ. ಇಲ್ಲಿ ನೋಡುತ್ತದೆ, ಆತನು ಬೆಳಕಿನಲ್ಲಿರುವಂತೆ ಆತನಲ್ಲಿ ಕತ್ತಲಿಲ್ಲ, ಕೆಟ್ಟದ್ದಿಲ್ಲ, ಅಪಿ ಅಪವಿತ್ರತೆ ಇಲ್ಲ. ಯೇಸುವಿನಲ್ಲಿಯೂ ತಂದೆ ದೇವರಲ್ಲಿಯೂ ಬೆಳಕು, ಅಗಮ್ಯವಾದ ಬೆಳಕು. ಈಗೇನು ಮಾಡಬೇಕು? ದೇವರು ನಮಗೆ ತೋರಿಸಿಕೊಟ್ಟಂಥ ಈ ಅಗಮ್ಯವಾದ ಬೆಳಕಿನಲ್ಲಿ ನಾವು ನಡೆಯಬೇಕು. ಅಂದರೆ ಕತ್ತಲೆಯಲ್ಲಿರುವ ಜನರಿಗೆ ಒಂದು ಬೆಳಕು ಬಂತು ಎಂದು ಹೇಳಿದ ಹಾಗೆ ನಾವೆಲ್ಲರೂ ಕ್ರಿಸ್ತನೆಂಬ ಬೆಳಕನ್ನು ಕಂಡ ಕೂಡಲೇ ನಾವೇನು ಮಾಡಬೇಕು? ನಾವು ಆ ಬೆಳಕಿನಲ್ಲಿ ನಡೆದರೆ.
ನಡೆದರೆ, ಇವತ್ತು ಈ ವಾಕ್ಯ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ, ಕೇಳಿದರೆ ಅರ್ಥ ಆಗುತ್ತೆ. ಅದರಂತೆ ನಡೆದರೆ ಆ ಬೆಳಕಿನ ಕಡೆಗೆ ನಾವು ನಡೆಯಬೇಕು. ಆದರೆ ಮಾನವರು, ಲೋಕವು ಕತ್ತಲೆಯನ್ನು ಪ್ರೀತಿಸುತ್ತದೆ, ಕತ್ತಲೆಯನ್ನು ಇಷ್ಟಪಡುತ್ತದೆ. ದೇವರನ್ನು ಪ್ರೀತಿಸುವ ನಾವು ತಮ್ಮ ಕಾರ್ಯಗಳು ಒಳ್ಳೆಯವೆಂದು ತೋರಿಸುವಂತೆ ನಾವು ಬೆಳಕಿಗೆ ಬರುತ್ತೇವೆ. ಆದರೆ ಲೋಕದ ಜನ ಬೆಳಕಿನಿಂದ ಕತ್ತಲೆಗೆ ಓಡುತ್ತಾರೆ. ಇದನ್ನ ನೀವು ಹೇಗಿದ್ದೀರಾ? ಅಯ್ಯೋ, ನನಗೆ ಯಾವುದೂ ಬೇಡಪ್ಪ, ಈ ಕತ್ತಲೆ ಲೋಕ ಇಷ್ಟವಾಗಿದೆ, ಈ ಪಾಪಮಯ ಇಷ್ಟವಾಗಿದೆ, ಈ ಶಾರೀರಿಕ ಇಚ್ಛೆಗಳು ಚೆನ್ನಾಗಿವೆ, ಶರೀರಭಾವದ ಕರ್ಮಗಳು ಪ್ರಸಿದ್ಧಿಯಾಗಿವೆ. ಹೌದು, ಶರೀರ ಭಾವದ ಕರ್ಮಗಳು ತುಂಬ ಚೆನ್ನಾಗಿರುತ್ತೆ. ಹೌದು, ಅನೈತಿಕತೆ ಚೆನ್ನಾಗಿರುತ್ತದೆ, ಆಸ್ತಿ ಐಶ್ವರ್ಯಗಳು ಚೆನ್ನಾಗಿರುತ್ತವೆ, ಹಣಕಾಸುಗಳು, ತಿನ್ನುವುದು, ಕುಡಿಯುವುದು, ಮಜಾ ಮಾಡುವುದು ಎಲ್ಲ ಇಷ್ಟವಾಗುತ್ತದೆ. ಆದರೆ ತಿನ್ನುವುದು, ಕುಡಿಯುವುದು, ಮಜಾ ಮಾಡುವುದು ದೇವರ ರಾಜ್ಯ ಅಲ್ಲ. ಅದಕ್ಕೆ ಬದಲಾಗಿ ಆತ್ಮೀಕವಾದ ಕಾರ್ಯಗಳಲ್ಲಿ ಕತ್ತಲೆಯಿಂದ ಬೆಳಕಿನಲ್ಲಿ ಬೆಳಕಿನಲ್ಲಿ ನಡೆಯಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನ, ಅಲ್ಲಿ ಹೇಳುತ್ತದೆ ಆಮೇಲವಾಗಿ, ಒಂದು ವೇಳೆ ನಾವು ಆ ಬೆಳಕಿನಲ್ಲಿ ನಡೆಯುವಾಗ ನಾವು ಒಬ್ಬರ ಸಂಗಡದೊಬ್ಬರು ಅನ್ಯೋನ್ಯತೆಯಲ್ಲಿದ್ದೇವೆ. ನಮ್ಮ ಮನೆಯಲ್ಲಿ ಸಮಾಧಾನ ಇರಬೇಕು, ಅರ್ಥ ಮಾಡಿಕೊಳ್ಳಬೇಕು, ಪ್ರೀತಿಯಿಂದ ನಡೆಯಬೇಕು, ಕ್ಷಮಿಸಬೇಕು, ಪ್ರೀತಿಸಬೇಕು, ದೇವರನ್ನು ಪ್ರೀತಿಸಬೇಕು ಮತ್ತು ಮಾನವರನ್ನು ಪ್ರೀತಿಸಬೇಕು. ಹೀಗಾದರೆ ನಾವು ಅನ್ಯೋನ್ಯತೆಯಲ್ಲಿದ್ದೇವೆ. ಇದು ನಡೆಯಬೇಕಾದರೆ ನಾವು ಕತ್ತಲೆಯಿಂದ ಬರಬೇಕು, ಅನ್ಯೋನ್ಯತೆಯಲ್ಲಿ ಇರಬೇಕು ಎಂದರೆ ನಾವು ನೋಡುತ್ತಾ ಇದ್ದೇವೆ ದೇವಜನವೇ, ನಾವು ಯೇಸು ಕ್ರಿಸ್ತನ ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧ ಮಾಡುತ್ತದೆ. ನಮ್ಮನ್ನು ಶುದ್ಧಿ ಮಾಡುವಂಥದ್ದು ಯೇಸುವಿನ ರಕ್ತವು. ಆಮೇನ್, ಆಮೇನ್. ಇವತ್ತು ಆತನೇ ಲೋಕಕ್ಕೆ ಬೆಳಕಾಗಿದ್ದಾನೆ, ಹೌದಲ್ವಾ? ನಾನೇ ಮಾರ್ಗವು ಸತ್ಯವು ಜೀವವು ಎಂದ ಯೇಸುಸ್ವಾಮಿ, ನಾನೇ ಬೆಳಕು ಎಂದು ಹೇಳಿದ ಯೇಸುಸ್ವಾಮಿ ಆ ಬೆಳಕಿನ ಕಡೆಗೆ ನಮ್ಮನ್ನು ಆಕರ್ಷಿಸಲಿಕ್ಕೆ ನೋಡುವಾಗ ದೇವರು ಬಲವಂತಪಡಿಸುವುದಿಲ್ಲ, ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳಬೇಕು. ಮೊದಲನೇದು ನಾವು ಹೇಳ್ತಾ ಅದ್ರಲ್ಲಿ ಹೇಳಿದರೆ, ನಾವು ಬೆಳಕಿನಲ್ಲಿ ನಡೆದರೆ, ನಾವು ನಮ್ಮನ್ನು ಸಿದ್ಧಪಡಿಸಿಕೊಂಡರೆ ನಾವು ಆ ಒಂದು ವಿವಾಹದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯವಾಗುತ್ತದೆ. ಆ ಒಂದು ಪ್ರಕಾಶಮಾನವಾದಂಥ ಬೆಳಕು, ನೀವು ಪ್ರಕಟಣೆಯ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಚನವನ್ನು ನೋಡುವಾಗ, ಪ್ರಕಾಶಮಾನವು ನಿರ್ಮಲವೂ ಆದ ನಯವಾದ ನಾರುಮಡಿಯನ್ನು ಧರಿಸಿಕೊಳ್ಳುವುದಕ್ಕೆ ಆಕೆಗೆ ಅನುಗ್ರಹಿಸೋಣವಾಗಿತ್ತು. ಆ ನಾರುಮಡಿ ಅಂದರೆ ದೇವಜನರ ಸತ್ಕಾರ್ಯಗಳೇ. ಒಂದು ಕನ್ಯೆಗೆ, ಒಂದು ಮದುವಣಗಿತ್ತಿಗೆ ಸಿದ್ಧವಾಗುವಾಗ ಒಂದು ಒಳ್ಳೆಯ ಆಕರ್ಷಕವಾದ ಒಳ್ಳೆಯ ಬೆಳ್ಳಗನೆಯ ಬಟ್ಟೆಯನ್ನು, ಉಡುಪನ್ನು ಕೊಡುತ್ತಾರೆ. ಯಾಕೆಂದರೆ ಆಕೆಯು ಆ ದಿನ ವಿಶೇಷವಾದವಳು. ಅದೇ ರೀತಿಯಲ್ಲಿ ದೇವಜನರ ಸತ್ಕಾರ್ಯಗಳೆಂಬ ನಮ್ಮ ಜೀವಿತದಲ್ಲಿ ನಾವು ಮಾಡುವಂಥ ಯೇಸುವಿನಿಂದ ತೊಳೆಯಲ್ಪಟ್ಟು, ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಂಥ ನಮ್ಮ ಶುಭ್ರ ಅಂಗಿಗಳು ಸ್ತ್ರೀಗೆ ಹೇಗೆ ಇಲ್ಲಿ ಧರಿಸಿಕೊಳ್ಳುವುದಕ್ಕೆ ನಯವಾದ ನಾರುಮಡಿಗಳನ್ನು ಕೊಡಲ್ಪಟ್ಟುವೋ, ಹಾಗೆಯೇ ನಮಗೆ ಏನಲ್ಪಟ್ಟಿದೆ, ಸಭೆಗೆ ಒಂದು ಏನಂದರೆ ಒಂದು ನಿಲುವಂಗಿಗಳು ಕೊಡಲ್ಪಟ್ಟಿವೆ. ನಮ್ಮ ನಿಲುವಂಗಿಗಳು ಬೆಳ್ಳಗಿವೆಯಾ, ಇಲ್ಲವೇ ಪಾಪಮಯವಾಗಿ ರಕ್ತಕಲೆಯಾಗಿ, ಇಲ್ಲವೇ ಕೆಟ್ಟತನವಾಗಿದೆಯಾ? ನಮ್ಮನ್ನು ನಾವು ಶುದ್ಧ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ದೇವಜನ ಅನೇಕ ಸಾರಿ ನಾವೇನು ಮಾಡ್ತಾ ಇರ್ತೀವಂದರೆ, ದೇವರು ನನ್ನನ್ನು ನೋಡ್ತಾ ಇಲ್ಲ ತಾನೇ, ನನಗಿಷ್ಟಾನುಸಾರ ನಾನು ಜೀವಿಸ್ಬೋದು ತಾನೇ, ನನ್ನನ್ನು ಕೇಳೋರು ಯಾರು, ನನ್ನನ್ನು ನೋಡೋರು ಯಾರು, ನನಗಿಷ್ಟ ಬಂದ ಹಾಗೆ ನಾನು ಜೀವಿಸುತ್ತೇನೆ, ಪದೇ ಪದೇ ಪಾಪದಲ್ಲಿ ನಾನು ಬಿದ್ದೋಗುತ್ತೇನೆ, ಅಲ್ಲೇ ನಾನು ಇರುತ್ತೇನೆ ಎಂದು ಹೇಳುವಂಥವರು ಅನೇಕರಾಗಿರುತ್ತಾರೆ. ಆದರೆ ದೇವರ ವಾಕ್ಯ ನಮಗೆ ಹೇಳುತ್ತದೆ, ನಾವು ಮನುಷ್ಯರು ನೋಡುವಾಗ ಮನುಷ್ಯರ ಕಣ್ಣುದೃಷ್ಟಿಗೆ ಅಲ್ಲ, ದೇವರ ವಾಕ್ಯ ಹೇಳುತ್ತದೆ ದೇವರು ನಮ್ಮನ್ನು ಗಮನಿಸುತ್ತಿರುತ್ತಾನೆಂದು ನಾವು ಅರಿತುಕೊಳ್ಳಬೇಕು. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹನ್ನೆರಡು ಮತ್ತು ಹದಿಮೂರನೇ ವಚನದಲ್ಲಿ, ಹೀಗಿರುವಲ್ಲಿ ನನ್ನ ಪ್ರಿಯರೇ, ನೀವು ನನ್ನ ಮಾತನ್ನು ಯಾವಾಗಲೂ ಕೇಳಿದಂತೆ ಈಗಲೂ ಕೇಳಿ, ನಾನು ನಿಮ್ಮಲ್ಲಿರುವಾಗ ಮಾತ್ರವಲ್ಲದೆ ನಾನಿಲ್ಲದಿರುವಾಗಲೂ ಬಹು ಹೆಚ್ಚಾಗಿ ಮನೋಭೀತಿಯಿಂದ ನಡುಗುವವರಾಗಿ ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ. ಯಾಕೆಂದರೆ ದೇವರೇ ತನ್ನ ಸುಚಿತ್ತವನ್ನು ನೆರವೇರಿಸಬೇಕೆಂದು ನಿಮ್ಮಲ್ಲಿ ಉದ್ದೇಶವನ್ನು ಪ್ರಯತ್ನವನ್ನು ಉಂಟು ಮಾಡುವವನಾಗಿದ್ದಾನೆ. ಆಮೇನ್. ನೋಡಿ, ನಾವು ರಕ್ಷಣೆಯನ್ನು ಸೇವಕರು ನೋಡುವಾಗ, ವ್ಯಕ್ತಿಗಳು ನೋಡುವಾಗ ಅಲ್ಲ, ನಾವು ನೋಡುತ್ತಾ ದೇವರ ವಾಕ್ಯದಲ್ಲಿ ಏನೆಂದರೆ, ನಾನು ನಿಮ್ಮಲ್ಲಿ ಇರುವಾಗ ಮಾತ್ರವಲ್ಲದೆ ನಾನು ಇಲ್ಲದಿರುವಾಗಲೂ ನೀವು ಬಹು ಹೆಚ್ಚಾಗಿ ಮನೋಭೀತಿಯಿಂದ ನಡುಗುವವರಾಗಿ ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ. ನಿಮಗೆ ಅರ್ಥ ಆಗ್ತಾ ಇದೆಯಲ್ವಾ? ಹೇಗೆ ಒಂದು ಮದುವಣಗಿತ್ತಿಯು ತನ್ನನ್ನು ತಾನೇ ಸಿದ್ಧಪಡಿಸಿಕೊಳ್ಳುತ್ತಾಳೆ. ಹೌದು, ನಮ್ಮನ್ನು ನಾವೇ ಸಿದ್ಧಪಡಿಸಿಕೊಳ್ಳಬೇಕು. ಬಟ್ಟೆಯಲ್ಲಿಡಲ್ಪಟ್ಟಿದೆ, ಆಭರಣಗಳಲ್ಲಿಡಲ್ಪಟ್ಟಿವೆ, ಎಲ್ಲ ಸತ್ಕಾರ್ಯಗಳಲ್ಲಿ ಇಡಲ್ಪಟ್ಟಿವೆ. ಧರಿಸಿಕೊಳ್ಳಬೇಕು, ಸಿದ್ಧವಾಗಬೇಕು, ನಮ್ಮನ್ನೇ ಕ್ರಿಸ್ತನಿಗಾಗಿ ತಯಾರು ಮಾಡಿಕೊಳ್ಳಬೇಕು.
ನಿಮ್ಮ ರಕ್ಷಣೆಯನ್ನು, ಹೌದು, ದೇವರು ತನ್ನ ಕೃಪೆಯಿಂದ ನಮಗೆ ಸಿದ್ಧ ಮಾಡಿಟ್ಟಿರುವಂಥ ರಕ್ಷಣೆಯನ್ನು ನಾವೇ ಸಾಧಿಸಿಕೊಳ್ಳಬೇಕು. ನಿಮಗೆ ಹುಷಾರಿಲ್ಲ, ನಿಮಗೆ ಅನಾರೋಗ್ಯ ಕಾಡ್ತಾ ಇದೆ, ಅಲ್ಲಿ ಒಂದು ಮೆಡಿಸಿನ್ ಮಾತ್ರ ಇಡಲ್ಪಟ್ಟಿದೆ. ಈಗಾಗಲೇ ಜ್ವರಕ್ಕೆ, ನಿಮ್ಮ ಸಮಸ್ಯೆಗೆ, ನಿಮ್ಮ ನೋವಿಗೆ ಒಂದು ಮೆಡಿಸಿನನ್ನು, ಒಂದು ಔಷಧಿಯನ್ನು ತಯಾರು ಮಾಡಿಲ್ಲಪಟ್ಟು ಆ ಮೇಜಿನ ಮೇಲೆ ಇಡಲ್ಪಟ್ಟಿದೆ. ಅದನ್ನು ತೆಗೆದುಕೊಂಡು ತಿನ್ನುವುದು ನಿನ್ನ ಜವಾಬ್ದಾರಿ. ಸಿದ್ಧವಾಗಿರುವ ಮೆಡಿಸಿನನ್ನು ನನಗೆ ಬೇಡ, ನಾನು ಅದನ್ನು ಸಿದ್ಧ ಮಾಡಿಕೊಳ್ಳುವುದಿಲ್ಲ, ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದರೆ ಅದು ನಿನಗೆ ಗುಣವಾಗುವುದಿಲ್ಲ. ನಾನು ಉದಾಹರಣೆ ಹೇಳ್ತಾ ಇದ್ದೇನೆ. ಅಲ್ಲಿ ಸಿದ್ಧ ಮಾಡಿಟ್ಟಲ್ಪಟ್ಟಿರುವಂಥ ಔಷಧಿಯನ್ನು ನೀನು ತೆಗೆದುಕೊಳ್ಳಲಿಲ್ಲವಾದರೆ ನಿನಗೆ ಹೇಗೆ ಗುಣವಾಗುತ್ತದೆ? ಶ್ರೀ ಕ್ರಿಸ್ತೇಸುವಿನ ಮೂಲಕವಾಗಿ ಸಿದ್ಧವಾಗಿರುವ ರಕ್ಷಣೆಯನ್ನು ನೀನು ತಯಾರು ಮಾಡಿಕೊಳ್ಳದಿದ್ದರೆ, ಸಾಧಿಸಿಕೊಳ್ಳದಿದ್ದರೆ, ನೀನು ನಡೆಯದಿದ್ದರೆ, ಹೊಂದದಿದ್ದರೆ ಹೇಗೆ ಸಾಧ್ಯವಾಗುತ್ತದೆ? ಅನೇಕರು ಲೋಕದಲ್ಲಿ ಯೇಸುವನ್ನು ಕೇವಲ ಆಶೀರ್ವಾದಗಳಿಗಾಗಿ, ಪ್ರವಾದನೆಗಳಿಗಾಗಿ, ಬಿಡುಗಡೆಗಳಿಗಾಗಿ, ರೋಗಸೌಖ್ಯಕ್ಕಾಗಿ ಎದುರು ನೋಡುತ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಯೇಸು ಕ್ರಿಸ್ತನು ಮಾನವರಿಗೆ ಬೇಕಾಗಿರುವುದು ಆತನು ಪರಿಷ್ಕಾರವಾಗಿದ್ದಾನೆ, ಪಾಪದಿಂದ ಬಿಡುಗಡೆಯಾಗಿದ್ದಾನೆ. ನಮ್ಮನ್ನು ಹಿಡಿದಿರುವಂಥ ಅಂಧಕಾರವನ್ನು ಬಿಡಿಸಿ, ದುರಾತ್ಮನನ್ನು ಜಯಿಸಿ ಪರಲೋಕಕ್ಕೆ ಬಾಧ್ಯರಾಗುವಂಥದ್ದು ಮುಖ್ಯವಾಗಿದೆ. ಆದರೆ ಅನೇಕ ಕ್ರೈಸ್ತರು ಇನ್ನೂ ಅರ್ಥ ಮಾಡಿಕೊಳ್ಳದೆ ಇನ್ನೂ ಸಣ್ಣ ಕೂಸುಗಳಂತಿದ್ದಾರೆ. ಕೂಸುಗಳಂತಿದ್ದೇವೆ, ನನ್ನನ್ನು ಸೇರಿಸಿಕೊಂಡು. ಇನ್ನು ಯಾವಾಗ ನಾವು ಗಟ್ಟಿಯಾದ ಪಾರಮಾರ್ಥಿಕ ಆಹಾರವನ್ನು ತೆಗೆದುಕೊಳ್ಳುತ್ತೇವೆ? ನಾನು ಕ್ರಿಸ್ತನಿಗಾಗಿ ಜೀವಿಸುತ್ತೇನೆ, ನನ್ನ ಪಾಪ ಪರಿಹಾರವಾಗಬೇಕು, ಪರಲೋಕಕ್ಕೆ ನಾನು ಬಾಧ್ಯವಾಗಬೇಕು ಎಂದು ಇನ್ಯಾವಾಗ ನಾವು ಸಿದ್ಧವಾಗುತ್ತೇವೆ? ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ. ನಿಮ್ಮ ನಿಮ್ಮ ರಕ್ಷಣೆಯನ್ನು ನೀವೇ ಸಾಧಿಸಿಕೊಳ್ಳಿರಿ. ಸಿದ್ಧವಿರುವ ಅದನ್ನು ಹೊಂದಿಕೊಳ್ಳಿರಿ, ತೆಗೆದುಕೊಳ್ಳಿರಿ, ಸಿದ್ಧವಾಗಿರಿ ಅಂತ ದೇವರ ವಾಕ್ಯ ಹೇಳಿದರೂ ಕೂಡ ನಾವು ಹೇಳುತ್ತೇವೆ, ಅಯ್ಯೋ ನಾನು ಪುಣ್ಯಕ್ರಿಯೆಗಳನ್ನು ಮಾಡ್ತಾ ಇದ್ದೇನೆ, ನಾನು ದಾನ ಕೊಡ್ತಾ ಇದ್ದೇನೆ, ಅನ್ನದಾನ ಮಾಡ್ತಾ ಇದ್ದೇನೆ, ಪುಣ್ಯಕ್ಷೇತ್ರಗಳನ್ನು ದರ್ಶಿಸ್ತಾ ಇದ್ದೇನೆ, ಓ ನನ್ನ ಮನೆಯಲ್ಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೇನೆ, ಬೈಬಲನ್ನು ಪೂಜಿಸ್ತೇನೆ, ಫೋಟೋವನ್ನು ಪೂಜಿಸ್ತೇನೆ, ಹೋಗಿ ಆಲಯದಲ್ಲಿ ಅಡ್ಡ ಬೀಳುತ್ತೇನೆ, ಓ ಇದು ಇದು ಸಾಕಲ್ವಾ? ಅದು ಸಾಲದು ದೇವಜನವೇ. ಅದು ಹೋಗಿ ನಾವು ಮಾಡುವಂಥದ್ದು ಅದಲ್ಲ. ಧರ್ಮಕ್ರಿಯೆಗಳೆಲ್ಲ ದೇವರ ದೃಷ್ಟಿಯಲ್ಲಿ ಹಳೆಯ ಬಟ್ಟೆ ಅಂತಿವೆ. ಯೆಶಾಯನ ಪ್ರವಾದನೆಯ ಗ್ರಂಥ ಅರವತ್ತ ನಾಲ್ಕು ಆರರಲ್ಲಿ ನಾವೆಲ್ಲರೂ ಅಶುದ್ಧನಾಗಿದ್ದೇವೆ, ನಮ್ಮ ಧರ್ಮ ಕಾರ್ಯಗಳೆಲ್ಲ ಹೊಲೆಯ ಬಟ್ಟೆಯಂತಿವೆ, ನಾವೆಲ್ಲರೂ ತರಗಲೆಯೋಪಾದಿಯಲ್ಲಿ ಒಣಗಿ ಹೋಗಿದ್ದೇವೆ, ನಮ್ಮ ಅಪರಾಧಗಳು ಬಿರುಗಾಳಿಯ ಪ್ರಕಾರ ನಮ್ಮನ್ನು ಬಡಿದುಕೊಂಡು ಹೋಗಿವೆ ಎಂದು ಹೇಳುತ್ತಾ ಇದೆ. ಇದೆಲ್ಲ ಹೊರಗಿನ ತೋರ್ಪಡಿಕೆಯಲ್ಲ, ಪುಣ್ಯಕ್ರಿಯೆಗಳಲ್ಲ.
ತೋರಿಸುವ ಕಾರ್ಯಗಳಲ್ಲ. ದೇವರು ಹೇಳ್ತಾ ಇರುವುದು ಬೇರೆ ಏನೋ ಇದೆ, ಬೇರೆ ಏನೋ ಇದೆ. ಏನು? ನಾವೆಷ್ಟೇ ಸಿದ್ಧವಾದರೂ ಒಳಗಿನಿಂದ ಸಿದ್ಧವಾಗಬೇಕು. ಒಳಗಿನಿಂದ ನಮ್ಮ ಅಂತರ್ಯವು ಹೊಸದಾಗಬೇಕು. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನ ನೂತನ ಸೃಷ್ಟಿ ಆಗ್ತಾನೆ. ಯೇಸುವಿನ ರಕ್ತದಿಂದ ಶುದ್ಧೀಕರಿಸಲ್ಪಡುತ್ತದೆ, ಪುಣ್ಯಕ್ರಿಯೆಗಳಿಂದಲ್ಲ. ಇವತ್ತು ದೇವಜನ ವಾಕ್ಯವನ್ನು ಅನೇಕರು ಇದುವರೆಗೂ ಕೇಳಿಸಿಕೊಳ್ಳದೇ ಇರಬಹುದು, ಅಡ್ಡಿ ಇಲ್ಲ. ಆದರೆ ಪರ ದೇವ ಮಕ್ಕಳೇ, ನಿಮಗೂ ನನಗೂ ದೇವರ ವಾಕ್ಯದಲ್ಲಿ ಪೇತ್ರನು ಮೊದಲ ಪೇತ್ರ ಮೂರು ಐದರಲ್ಲಿ ಸಾತ್ವಿಕವಾದ ಶಾಂತ ಮನಸ್ಸು ಎಂಬ ಒಳಗಣ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ, ಇದು ಶಾಶ್ವತವಾದದ್ದು, ದೇವರ ದೃಷ್ಟಿಗೆ ಬಹುಬೆಲೆ ಉಳ್ಳದ್ದೂ ಆಗಿದೆ. ಪೂರ್ವಕಾಲದಲ್ಲಿ ದೇವರ ಮೇಲೆ ನಿರೀಕ್ಷೆ ಇಟ್ಟ ಭಕ್ತೆಯರಾದ ಸ್ತ್ರೀಯರು ಸಹ ಹೀಗೆಯೇ ತಮ್ಮನ್ನು ಅಲಂಕರಿಸಿಕೊಂಡರು. ಇದು ನಾವು ನೋಡುತ್ತಾ ಇದ್ದೇವೆ, ಅಲಂಕಾರ ಎಂಬುದು ದೇವರಿಗೆ ಭಯಪಟ್ಟು ದೇವರು ಕೊಡುವಂಥ ಅನೇಕ ಆಭರಣಗಳನ್ನು ಧರಿಸಿಕೊಳ್ಳುವುದು. ಶಾಂತ ಮನಸ್ಸು, ಸಮಾಧಾನ, ಪರಿಶುದ್ಧತೆ, ನಮ್ಮನ್ನು ಒಪ್ಪಿಸಿಕೊಡುವಿಕೆ, ಸಿದ್ಧ ಮಾಡಿಕೊಟ್ಟಿರುವಿಕೆ. ಆಮೇನ್ ಆಮೇನ್. ಅಂದರೆ ದೇವರು ಹೇಳ್ತಾ ಇರೋದು ಮುಖವಲ್ಲ, ಅಂತರ್ಯದಿಂದ ಎಲ್ಲವೂ ನೀನು ಬದಲಾಗಬೇಕು. ಆಗಲೇ ನೀವು ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳುವಿರಿ. ಇವತ್ತು ನನಗೆ ಹೇಳ್ರಿ ದೇವಜನವೇ, ಇದುವರೆಗೂ ವಾಕ್ಯವನ್ನು ನೋಡಿದಂಥ ನೀವು ಹೇಳ್ರಿ, ಯಾವುದು ನಿಮಗೆ ಮುಖ್ಯ? ರಕ್ಷಣೆನಾ ಇಲ್ಲವೇ ಲೋಕದ ಆಶೀರ್ವಾದವ? ದೇವರು ಖಂಡಿತ ಈ ಲೋಕದಲ್ಲಿ ನಿಮ್ಮ ಅವಶ್ಯಕತೆಗಳನ್ನು ಪೂರೈಸುತ್ತಾರೆ. ಆದರೆ ಅದನ್ನೇ ನೋಡದೆ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ, ಪರಿಶುದ್ಧತೆಯನ್ನು ಹೊಂದಿಕೊಳ್ಳಿರಿ. ಕನ್ಯೆಯು ಸಿದ್ಧವಾಗುವಂತೆ ಮದುವೆಗಾಗಿ, ಕ್ರಿಸ್ತನ ಮದುವೆಗಾಗಿ ನೀವು ಸಿದ್ಧವಾಗಿರಿ. ಆಗ ನಾವು ರಕ್ಷಿಸಲ್ಪಡುತ್ತೇವೆ, ಧನ್ಯರಾಗುತ್ತೇವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ಪ್ರೀತಿಯುಳ್ಳ ದೇವರೇ, ಹೌದಪ್ಪ, ಲೋಕವು ಅಂಧಕಾರ, ಕೆಟ್ಟತನ ತುಂಬಿ ತುಳುಕ್ತಾ ಇದೆ. ಆದರೆ ನಾವು ಇನ್ನು ದೇವ ಮಕ್ಕಳಾಗಿರುವ ನಾವು ಅಪ ನೋವಾಗುತ್ತಿದೆ ಎಂದು, ಬಾಧೆಯಾಗುತ್ತಿದೆ ಎಂದು, ಬೇಗನೆ ಬಿಡುಗಡೆ ಬೇಕು, ಕೇವಲ ರೋಗ ಸೌಖ್ಯಕ್ಕಾಗಿ, ಹಣಕ್ಕಾಗಿ, ಸಾಲ ಬಿಡುಗಡೆಗಾಗಿ, ಆಶೀರ್ವಾದಕ್ಕಾಗಿ ನಾವು ನಿಂತು ಹೋದರೆ ದೇವರೇ ದೊಡ್ಡ ಆಶೀರ್ವಾದವನ್ನು ಕಳೆದುಕೊಳ್ಳುತ್ತೇವೆ. ಆ ಮದುವೆಯಲ್ಲಿ ಪಾಲು ಹೊಂದುವಂಥ, ಮದುವಣ ಗಿತ್ತಿಯಾಗುವಂಥ, ದೇವರ ವಿವಾಹಕ್ಕೆ ಸಿದ್ಧವಾಗುವ ಕನ್ಯೆಯಾಗಿ ಇರಬೇಕಾಗಿದ್ದಂಥ ನಾವು ಅದನ್ನು ಕಳೆದುಕೊಳ್ಳುತ್ತೇವೆ. ದೇವರೇ, ಈ ವಿಡಿಯೋ ನೋಡುತ್ತಿರುವಂಥ ಪ್ರತಿ ನನ್ನ ದೇವ ಜನರು, ನನ್ನ ಸಹೋದರಿ, ನನ್ನ ಸಹೋದರಿಯರು ಆ ದಿನದಲ್ಲಿ ಮಿಸ್ ಆಗಬಾರ್ದಪ್ಪ. ಹೇಗೆ ಕರ್ತನೇ ದೇವರೇ, ಹತ್ತು ಜನ ಕನ್ನಿಕೆಯರು ತಮ್ಮನ್ನು ತಾವು ಸಿದ್ಧಪಡಿಸಿಕೊಂಡು ಇದ್ದರು. ಆದರೆ ಅದರಲ್ಲಿ ಐದು ಜನ ಬೇಜವಾಬ್ದಾರಿಯಿಂದಿದ್ದರಪ್ಪ.
ಆದರೆ ಇನ್ನು ಐದು ಜನ ಮಾತ್ರ ಸಿದ್ಧವಾಗಿದ್ದರು. ಎಣ್ಣೆಯನ್ನು ನೋಡಿಕೊಳ್ಳುತ್ತಿದ್ದರು, ಕಾಯುತ್ತಿದ್ದರು, ಈಗೋ ಬರುತ್ತಾರೆಂದು ನಿಧಾನಿಸ್ತಾ ಇದ್ದರು. ಹಾಗೆ ನಾವು ಕೂಡ ಲೋಕದಲ್ಲಿ ಮಗ್ನರಾಗಿ ಲೋಕದ ಕಾರ್ಯಗಳಲ್ಲಿ ಒಳಗಾಗದಂತೆ ನಿನ್ನಲ್ಲಿ ನಾವು ಸಿದ್ಧವಾಗಿರುವಂತೆ ಸಹಾಯ ಮಾಡಿಕೊಡು. ಯಾಕೆಂದರೆ ನೀವಪ್ಪ ನಮ್ಮನ್ನಾಗ ಸೇರಿಸಿಕೊಳ್ಳುತ್ತೀರಿ. ಯೇಸುವಿನ ನಾಮದಲ್ಲಿ ಈ ಕುಟುಂಬಗಳು, ಇವರ ಜೀವಿತಗಳು ಆಶೀರ್ವದಿಸಲ್ಪಡಲಿ, ಇವರು ಸಿದ್ಧವಾಗಲಿ, ಆ ಬೆಳಕನ್ನು ಕಾಣಲಿ, ಬಿಡುಗಡೆಯನ್ನು ಕಾಣಲಿ, ಪಾಪ ಪರಿಹಾರವನ್ನು ಹೊಂದಿಕೊಳ್ಳಲಿ, ಪರಿಶುದ್ಧರಾಗಿ ಮಾಡಿಕೊಳ್ಳಲಿ, ನಿನ್ನ ರಕ್ತದಿಂದ ತೊಳೆಯಲ್ಪಡಲಿ ಮತ್ತು ಈ ಲೋಕದಲ್ಲಿ ದೇವರೇ ಎಲ್ಲ ವಿಧವಾಗಿ ಇವರ ತಲೆ ಎತ್ತಲ್ಪಡುವಂತೆ ಮಾಡು. ನೀನು ಅಭಿಷೇಕ ಮಾಡು, ನಿನ್ನ ಕೃಪೆಯಿಂದ ತುಂಬಿಸು, ಆರೋಗ್ಯ ಕೊಡು, ಸಮಾಧಾನ ಕೊಡು, ಬಿಡುಗಡೆಯನ್ನು ಕೊಡು, ಎಲ್ಲ ಆಶೀರ್ವಾದಗಳನ್ನು ಇವರಿಗೆ ಅನುಗ್ರಹಿಸಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಇವರು ಇವರ ಕುಟುಂಬವು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟು ಶುದ್ಧ ನಿಲುವಂಗಿಗಳನ್ನು ಧರಿಸಿಕೊಂಡವರಾಗಿ ಕನ್ನಿಕೆಯಂತೆ ಸಿದ್ಧವಾಗುತ್ತಾ ದೇವರೇ ನಮ್ಮ ನಮ್ಮ ರಕ್ಷಣೆಯನ್ನು ನಾವು ಸಾಧಿಸಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಬೇಕೆಂದು ದಿನವೆಲ್ಲ ಜೊತೆಯಲ್ಲಿರಿ, ಆಶೀರ್ವಾದ ಕೃಪೆಗಳಿಂದ ತುಂಬಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise Lord Jesus.